ಜಿಲ್ಲಾಡಳಿತ ಪೂರ್ತಿ ಅಟ್ಟರ್ ಫೇಲ್ಯೂರು. ಎಲ್ಲ ಭೂಮಾಫಿಯಾ ಜೊತೆ ಶಾಮೀಲಾಗ್ಬಿಟ್ಟಿದ್ದಾರೆ ಎಲ್ಲ ಕಡೆ, ಎಲ್ಲ ಹಂತದಲ್ಲೂ. ನಮ್ಮ 15-20 ದಿನ ಎಲ್ಲ ಅಡ್ಮಿನಿಸ್ಟ್ರೇಟರ್ಸ್ನ ಹಾಕ್ತಾರೆ. ಹಂಗಾಗಿ ಇವರು ರಾಜಕೀಯವಾಗಿ ಇನ್ನೊಂದು ಕರಪ್ಷನ್ ಅನ್ನೋದು ಎಲ್ಲಿ ಮುಟ್ಟಿದೆ ಅಂತ ನೀವು ನೋಡಿದ್ದೀರಿ. ಮೊನ್ನೆ ಚನ್ನಿಗರಾಯಪುರ ಗುಡ್ಡ ಸುಮಾರು 82 ಎಕರೆ ಜಮೀನನ್ನ ಯಾರೋ ಒಬ್ಬ ವ್ಯಕ್ತಿ ಬೋಗಸ್ 53 ಫಾರಮ್ಸ್ ಹಾಕಿ ಅವ್ರ ಕಡೆಯಿಂದ ಅಗ್ರಿಮೆಂಟ್ ಮಾಡ್ಕೊಳ್ಳೋಕೆ ಕೊಟ್ಟಿರೋದು. ಏನಾಗಿದೆ, ಕೋಲಾರ ಜಿಲ್ಲೆ ಮಾಲೂರು ತಾಲೂಕಲ್ಲಿ ಬೇಕಾಬಿಟ್ಟಿ ಯಾರ ಹತ್ರ ಹೇಳ್ಕೊಳ್ಳೋದು ಹಂಗಾಗ್ಬಿಟ್ಟಿದೆ. DCಗಳು, ACಗಳು ಎಲ್ಲೋ ಒಂದು ಕಡೆ ಅವ್ರನ್ನೂ ಏನಾರ ಬಂಕು ಮೂಡಿಸಿ ಅವ್ರಿಗೇನಾರ ಕೊಡಿಸಿ ಅತ್ಲಾಗೆ ಎಲ್ಲ ನುಂಗ್ಕೊಂತ ಇದ್ದಾರೆ. ತೊರ್ನಹಳ್ಳಿ ದಿನ್ನೇ ಅದನ್ನು ನಾನು ಹೇಳಿದ್ದೀನಿ, ಮುಂದಿನ ವಾರ ಶುರು ಮಾಡ್ಕೊಂಡಿದ್ದೀನಿ. ಈ ಚನ್ನಿಗರಾಯಪುರದ್ದು ಹಿಂಗಾಗಿದ್ದಕ್ಕೆ ಹಿಂಗಾಗಿರೋದು. ಒಬ್ಬೊಬ್ರು ನನ್ನ ಮಾತು 8 ಕೋಟಿ ಅಂತೆ, 10 ಕೋಟಿ ಅಂತೆ, 82 ಎಕರೆ ಸುಮಾರು ಎಕರೆ ಬಂದು 2 ಕೋಟಿಯಲ್ಲಿ. ಬಡವರಿಗೆ ಜಮೀನಿಲ್ಲ, ಅದು ಅಗ್ರಿಕಲ್ಚರ್ ಮಾಡೋಕ್ಕೆ ಯೋಗ್ಯವಾದಂಥ ಜಮೀನಲ್ಲ ಅಂತ DCನೇ ಬರೆದಿದ್ದಾರೆ, ನರ್ಜ್ ಭೂಮಿ ಅಂತ. ಅಲ್ಲಿ ಆಮೇಲೆ ಲೋಕಲ್ ಚನ್ನಗರಾಯಪುರದವ್ರು ಒಬ್ರಿಗೊಬ್ರು ಇಬ್ಬರು ಇಲ್ಲ. ಅದನ್ನೆಲ್ಲ ಪರಿಶೀಲನೆ ಮಾಡಿ ವ್ಯವಸಾಯ ಮಾಡ್ತಾ ಇರೋರ, ವ್ಯವಸಾಯ ಮಾಡೋಕ್ಕಾಗುತ್ತಾ ಅಲ್ಲಿ ಎಲ್ಲ ತಿಳ್ಕೊಬೇಕಲ್ಲ. ಕೆಲವು ಭಾಗ ಮಾತ್ರ ಮಾಡ್ತಾ ಇದ್ರಲ್ಲಿ, ಇನ್ನು ಉಳಿದಿದ್ದೆಲ್ಲ ನರ್ಜದು ಗ್ರಾವೆಲ್, ಅದನ್ನ ಲೂಟಿ ಮಾಡಕ್ಕೆ ಕೊಟ್ಟಿದ್ದಾರೆ. AC DC ಅವರಂತೂ ಬಹುಶಃ ಯಾಕೆ ಈ ಕ್ರಮ.
ನೂತನವಾಗಿ ಪ್ರಾರಂಭವಾಗಿರುವ ಶ್ರೀವೇಣು ಟಿವಿಎಸ್ ಶೋರೂಮ್ನಲ್ಲಿ ಟಿವಿಎಸ್ ಕಂಪನಿಯ ಎಲ್ಲಾ ರೀತಿಯ ಪೆಟ್ರೋಲ್ ಮತ್ತು ವಿದ್ಯುತ್ ಚಾಲಿತ ಬೈಕ್ಗಳಿಗಾಗಿ ಇಂದೇ ಭೇಟಿ ನೀಡಿ. ವಿಳಾಸ: ಬೈಪಾಸ್ ರಸ್ತೆ, ಮಾರುತಿ ನೆಕ್ಸಾ ಕಾರ್ ಶೋರೂಮ್ ಪಕ್ಕ, ಕೋಲಾರ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ 9986833899 ಅಥವಾ 9986933299.
ತಗತ್ತ ಎಲ್ಲ ನಮಗೆ ಗೊತ್ತಿಲ್ಲ. ಇನ್ನು ಬಂಡೆಗಳು ಇನ್ನೂ 100 ಎಕರೆ ಅಂತ ಏನೋ ಎಲ್ಲ ಒಟ್ಟಾರಂತೆ ತಿರುಗಿ ಮಾಡೋಕ್ಕೆ. ಎಷ್ಟು ನಾನು ಒಬ್ಬನಿಗೆ ಎಲ್ಲಿ ಹೋರಾಟ ಮಾಡೋದು? ಬರೀ ನಿಮ್ಮ ಹತ್ರ ಹೇಳಿ ಹೇಳಿ ಸಾಕಾಗಿದೆ. ಇನ್ನು ನಾನು ಕೋರ್ಟ್ಗೆ ಹೋಗ್ಬೇಕು, ಕೋರ್ಟ್ಗೆ ಹೋದರೆ ಲೇಟ್ ಆಗ್ತದೆ, ಅಷ್ಟೊತ್ತಿಗೆ ಇವರೆಲ್ಲ ತಿಂದು ಮಾರಾಕ್ಬಿಟ್ಟಿರ್ತಾರೆ. ಲೀಗಲ್ ಟೀಮ್ನೇ ರೆಡಿ ಮಾಡಿದ್ದೀನಿ ಈಗ ನಾನು, ಅವ್ರ ಜೊತೆ ಇಟ್ಕೊಂಡು ಈಗ ಹೋರಾಡಬೇಕು. ಇನ್ನು ಜಿಲ್ಲಾಡಳಿತ ಪೂರ್ತಿ ಶಾಮೀಲಾಗಿ ಒಳಗೆ ಸೇರ್ಕೊಂಡ್ಬಿಟ್ಟಾರೆ ಇವ್ರು ಒಳಗಡೆ. ಇವ್ರ ಜೊತೆಲೆ ಬಂಡೆ ಮಾಡ್ಬೇಕಂದ್ರೆ ಅವ್ರ ಜೊತೆ ಶಾಮೀಲಾಗ್ತಾರೆ, ಬೋಗಸ್ ಜಮೀನು ದಾಖಲೆ ಮಾಡ್ಬೇಕಂದ್ರೆ ಶಾಮೀಲಾಗ್ತಾರೆ. ಯಾರ ಹತ್ರ ಹೋಗಿ ಹೇಳೋದು? ಹೆಸ್ರುಗಳು ಹೇಳಕ್ ಬರಲ್ಲ. ನಾನು ಹಿಂಗೆ ಆಗ್ಬಿಟ್ಟಿದ್ರೆ ಸೈಲೆಂಟ್ ಆಗ್ಬಿಡೋದು. ಜಿಲ್ಲೆ ಅಲ್ಲ, ನಮ್ಮ ತಾಲೂಕು ಮಟ್ಟಕ್ಕಾರ ನಾನು ಮಾತಾಡ್ತಾ ಇದ್ದೀನಿ, ಬೇರೆ ತಾಲೂಕುಗಳೆಲ್ಲಾರು ಮಾತಾಡ್ಬೇಕಲ್ಲ. ನಮ್ಮ ತಾಲೂಕು ವಿಶೇಷವಾಗಿ ಏನಂದರೆ ಇಲ್ಲಿ ಬೆಲೆ ಜಾಸ್ತಿ ಇದೆ, ನುಂಗಾಕೋದು ಒಂದು 10 ಗುಂಟೆನೋ 5 ಗುಂಟೆನೋ ರೈತರದ್ದು ಇರ್ತದೆ, ಅಲ್ಲೇನೋ ಒಂದು 10 ಗುಂಟೆ ಒತ್ತುವರಿ ಆಗೋದು ಸಹಜ. 80 ಎಕರೆ, 15 ಎಕರೆ, 30 ಎಕರೆ, ಒಂದು 12 ಹಿಂಗೆ ಎಲ್ಲ ಇವರೇ. ಕೇಳಿದ್ರೆ ಮೊನ್ನೆ ಶಾಸಕರು ಇದನ್ನು ಸ್ವಾಗತ ಮಾಡೋರೆ, ಯಾವುದೋ AC ಅವ್ರನ್ನ ವರ್ಗಾವಣೆ ಮಾಡಿದಕ್ಕೆ ಯಾಕೆ ಸಸ್ಪೆಂಡ್ ಮಾಡಲಿಲ್ಲ?
ತಪ್ಪಿದ್ರೆ ಅವ್ರದ್ದು, AC ಅವ್ರು ತಪ್ಪಿದ್ರೆ, ಇಲ್ಲಿ ಇವ್ರಿಗೆ ಯಾರಿಗೂ ಬಾಯ್ ಕೊಡಲಿಲ್ಲ ಅಂತಂದ್ರೆ ಮಾಡೋರ ಟ್ರಾನ್ಸ್ಫರು. ಇನ್ನೆಷ್ಟು ಜನ ಸ್ವಾಗತ ಮಾಡ್ಬೇಕಾಗ್ತದೆ? ನೆಕ್ಸ್ಟ್ ತಹಸೀಲ್ದಾರ್ ಅವ್ರಿಗೂ ಇದೇ ಬರ್ತದೆ. ನಾನು ಮೊನ್ನೆ ತಾನೇ ಹೇಳೋದು ನಿಮ್ಮ ಮುಂದೆ, ತಿನ್ನೋದೆಲ್ಲ ಇವರು ತಲೆಗೆ ಅಧಿಕಾರಿಗಳು ಬರ್ತದೆ ಅಂತ. ನೋಡಿ, ಮೊದಲನೇ ವಿಕೆಟ್ ಪತ್ನ, AC ಅವ್ರು ಹೋದ್ರು. ತಿಂದಿರೋರು ಎಲ್ಲರೂ ಇರ್ತಾರೆ, ಒಬ್ಬರೇ ಮಾಡೋಕ್ಕಾಗಲ್ಲ ಇದು. ಈಗ ನೆಕ್ಸ್ಟ್ ತಹಸೀಲ್ದಾರ್ ಅವ್ರು ಬಂದಾಗ ಹಿಂಗೆ ಹೇಳೋದು, ನಾನು ಸ್ವಾಗತ ಮಾಡ್ತೀನಿ ಅಂತ ಹೇಳ್ಬೇಕು. ಈಗ ತೊರ್ನಳ್ಳಿ ದಿನ್ನೆಯಲ್ಲಿ ತಹಸೀಲ್ದಾರ್ ಅವರೇ ಸಸ್ಪೆಂಡ್ ಆಗೋದು. ಇನ್ಸರ್ಟೆಡ್ ಡಾಕ್ಯುಮೆಂಟ್ಸು ಪ್ರೂವ್ ಆಗುತ್ತೆ, ಅದನ್ನು ವಿತ್ ಡಾಕ್ಯುಮೆಂಟ್ಸ್ ಕೊಡಿ ಅಂತ ಹೇಳಿದ್ದಾರೆ ಶಾಸಕರು. ವಿತ್ ಡಾಕ್ಯುಮೆಂಟ್ಸ್ ತಂದು ನಿಮ್ಮ ಮುಂದೆ ಇಡ್ತೀನಿ ನೆಕ್ಸ್ಟ್ ವೀಕ್. ಇನ್ನು ಕೆಲವು ಡಾಕ್ಯುಮೆಂಟ್ಸ್. AC ಅವ್ರು ಹೋದ್ರು ಅನ್ನೋದಕ್ಕಿಂತ ಗೆದ್ಕೊಂಡ್ರು, ಉಳ್ಕೊಂಡ್ರು. ಇಲ್ಲಾಂದ್ರೆ ಸಸ್ಪೆಂಡ್ ಆಗೋರು ಅವರು. ಯಾರ್ಯಾರು ಏನು ಮಾಡಿದಾರೆ ಗೊತ್ತಾ? ಬರೀ ಪಾಪ AC ಅವ್ರು ಒಬ್ಬರ ಮೇಲೆ ಹೇಳಕ್ಕೆ ಇದು ಒಬ್ಬರೇ ಮಾಡೋಕೆ ಆಗೋದೇ ಇಲ್ಲ. ಲೋಕಲಲ್ಲಿ ಇನ್ವಾಲ್ವ್ಮೆಂಟ್ ಇಲ್ಲದೆ ಇಲ್ಲಿ ಆಗೋದೇ ಇಲ್ಲ 100%. ಬರೀ AC ಅವರೇ ಮಾಡಿಬಿಟ್ಟು ಹೋಗ್ಬಿಡೋಕ್ಕಾಗಲ್ಲ. 80 ಎಕರೆ ಒಬ್ಬ ಶಾಸಕನಾಗಿ ನಾನು ಇದ್ದು ನನ್ನ ಗಮನಕ್ಕೆ ಬರ್ತದೆ 80 ಎಕರೆ ಮಾಡೋಕ್ಕಾಗಲ್ಲ. ಇದು ಯಾರು ಕೇಳಿದ್ರೆ ಪ್ರೂಫ್ ಅಂತಾರೆ. ಹಿಡ್ಕೊಂಡು ಕೊಟ್ರು ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಅಂತಾರೆ. ವಿಡಿಯೋ ಕೊಟ್ರು ಏನಪ್ಪ ಏನು ಮಾಡಬಾರ್ದು ಮಾಡಿ. ಈಗ ರೆಡ್ ಹ್ಯಾಂಡಲ್ಲಿ ದುಡ್ಡು ತಗೋತಾ ಇರೋದು ಏನಾರು ಕಷ್ಟಪಟ್ಟು ಯಾರು ಹಿಡ್ಕೊಟ್ರು ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಅಂತ ಹೇಳಕ್ ಕಾಲ ಬಂದ್ಬಿಟ್ಟಿದೆ. ಏನ್ ಮಾಡ್ತೀರಿ ಈಗ? ಪ್ರೂವ್ ಮಾಡೋದು ಹೆಂಗೆ? ರೆಕಾರ್ಡ್ಸ್ ಕೊಟ್ರೆ ಇಲ್ಲಿ ಜಿಲ್ಲಾಡಳಿತ ಗಮನಕ್ಕೆ ತಗೊಳ್ಳಲ್ಲ. ಎಲ್ಲ ಕೋರ್ಟ್ಗೆ ಹೋಗಿ ಕೋರ್ಟ್ಗೆ ಹೋಗಿ ಕೋರ್ಟ್ಗೆ ಸುಳ್ಳು ಹೇಳಿದ್ದಾರೆ. ಬಂಡೆ ವಸೂಲಿ ಇದ್ರಲ್ಲಿ ಕೋರ್ಟ್ಗೆ ಸುಳ್ಳು ಸಾಕ್ಷಿ ಕೊಟ್ಟು ಕೋರ್ಟ್ ಕೈಲೇ ಆರ್ಡರ್ ಮಾಡಿಸಿದ್ದಾರೆ. ಲೆಕ್ಕ ಹಾಕೊಳ್ಳಿ. ಇದನ್ನೆಲ್ಲ ಗಮನಕ್ಕೆ ತಂದು ತಿರ್ಗಿ ಟೈಮ್ ಆಗುತ್ತೆ. ಅಷ್ಟೇ ತಿಂದು ಮಾರಾಕಿ ನುಂಗು ಹಾಕ್ಬಿಟ್ಟಿರ್ತಾರೆ. ಜಿಲ್ಲಾಡಳಿತ ಪೂರ್ತಿ ಅಟ್ಟರ್ ಫೇಲ್ಯೂರು. ಎಲ್ಲ ಭೂಮಾಫಿಯಾ ಜೊತೆ ಶಾಮೀಲಾಗ್ಬಿಟ್ಟಿದ್ದಾರೆ ಎಲ್ಲ ಕಡೆ, ಎಲ್ಲ ಹಂತದಲ್ಲೂ. ಮಾಲೂರಲ್ಲಿ ಎ ನಾಗರಾಜ್ ಅವರು, ದೇವೀರಪ್ಪನವರು ಆಡಳಿತ ಮಾಡಿದವರು. ಅವರೆಲ್ಲ ಗೋಮಾಳಗಳು ಉಳಿಸಿದ್ರು. ನಾನು ಕೂಡ ಉಳಿಸಿದ್ದೇ ಪ್ರಾಬ್ಲಮ್ ಆಗಿರೋದು. ಈಗ ನಾವೆಲ್ಲ ಅವತ್ತು ರೈತರಿಗಾರ ಅವತ್ತು ಹಂಚ್ಬಿಟ್ಟಿದ್ರೆ ಇವತ್ತು ತಿನ್ನಕ್ಕೆ ಇವ್ರಿಗೆ ಇರ್ತಾ ಇರ್ಲಿಲ್ಲ. ಎಲ್ಲೆಲ್ಲಿ ಉಳ್ದವ ಹುಡುಕಿ ಹುಡುಕಿ ತಿಂತಾವ್ರೆ. ಇದೇ ಇವಾಗ ಗ್ರಾಮದ ಕಡೆಗಳು ಹೋಗ್ತಾ ಇರೋದು. ಹೋದಾಗ ಗ್ರಾಮದಲ್ಲಿ ಕೇಳ್ಬೇಕು ನೀವು, ಏನಂತ, ಈ ಊರಲ್ಲಿ ಗೋಮಾಳ ಇತ್ತಾ, ಯಾರ ಬೋಗಸ್ ಡಾಕ್ಯುಮೆಂಟ್ ತಿಂದಾಕವ್ರ, ಅದಕ್ಕೋಸ್ಕರ ನಾವೆಲ್ಲ ಅಧಿಕಾರಿಗಳು ಬಂದಿದೀವಿ, ಅಂಥದ್ದೇನಾರ ಬಂದ್ರೆ ಇಲ್ಲೇ ಸಸ್ಪೆಂಡ್ ಮಾಡ್ತೀನಿ, ಇಲ್ಲೇ ಮಾಡ್ತೀನಿ ಅಂತ ಹೇಳ್ಬೇಕು. ಕೇಳಿದ್ರೆ ಊರೂರಲ್ಲೂ ಗೊತ್ತಿರ್ತದೆ, ಎಲ್ಲಿರ್ತಾರೆ, ಪಕ್ಕದಲ್ಲೇ ಇರ್ತಾರೆ. ಅವು ಬರೀ ಅಧಿಕಾರಿಗಳ ಮೇಲೆ ಹೇಳ್ಬಿಡೋದು. ಏನು ಮಾಡ್ತೀರಿ ಅಧಿಕಾರಿಗಳು ಕರ್ಕೊಂಡು? ಒಳ್ಳೇದು ಯಾವಾಗ ಮಾಡ್ಬೇಕಾಗಿತ್ತು? MLA ಆಗಿದ ತಕ್ಷಣ ಮಾಡಬೇಕಾಗಿತ್ತು. ಗ್ರಾಮ ಪಂಚಾಯತಿ ಮೆಂಬರ್ಸ್, ಗ್ರಾಮ ಪಂಚಾಯತಿ ಅಧ್ಯಕ್ಷರು ಇವರೆಲ್ಲ ಇದ್ದಾಗ ಇನ್ನು 10 ದಿನದಲ್ಲಿ ಅವ್ರದ್ದೆಲ್ಲ ಮುಗ್ದೋಗುತ್ತೆ ಅಲ್ವಾ? ಎಷ್ಟು PDOs ಗ್ರಾಮ ಸಭೆಗಳು ಮಾಡಿದ್ದಾರೆ? PDOಗಳು ಹೋಗಿ ಚರಂಡಿ ಕ್ಲೀನ್ ಮಾಡಿಸಿದ್ರೆ ಯಾರು ನೋಡಿದ್ದೀರಾ? ಇನೋವಾ ಕಾರ್ಗಳಲ್ಲಿ ಬರ್ತಾರೆ PDOಗಳು ಬಂದು ಇವ್ರು ನಮ್ಮ ಜನ ಕೊಡೋ ಕಾಸು ಕಾಯ್ಕೊಂಡಿದ್ದು ಎತ್ಕೊಂಡು ಹೋಗೋದು ಅವ್ರ ಕೆಲಸ ಆಗ್ಬಿಟ್ಟಿದೆ ಕೆಲವು ಕಡೆ.
ಕೆಲವು ಒಳ್ಳೆ PDOಸು ಇದ್ದಾರೆ ಕೆಲಸ ಮಾಡೋರು. ಮ್ಯಾಕ್ಸಿಮಮ್ ಇದಾಗ್ಬಿಟ್ಟಿದೆ. ಅವರು ದುಡ್ಡು ಕೊಟ್ಟು ಬರ್ಬೇಕಲ್ಲ ಪಾಪ. ಒಳ್ಳೊಳ್ಳೆ ಇವಾಗ ಲಕ್ಕೂರ್ಗೆ ಹೋಗ್ಬೇಕಂದ್ರೆ ಇಷ್ಟು ಅಲ್ವಾ? ಒಳ್ಳೊಳ್ಳೆ ಲೇಔಟ್ಸ್ ಎಲ್ಲ ಆಗ್ತಾ ಇದೆ. ಅಲ್ಲಿ ಒಳ್ಳೆ PDOಗಳು ಬರ್ಬೇಕು, ದುಡ್ಡು ಕೊಟ್ಟೆ ಬರೋದವ್ರು.